ಹಾಯ್ ವಿದ್ಯಾರ್ಥಿಗಳೇ, ಮಾದರಿ ಪ್ರಶ್ನೆ ಪತ್ರಿಕೆ, ಯಾಕಂದರೆ ಇದು ಸೆಕೆಂಡ್ ಮಿಡ್ ಟರ್ಮ್ನ ಒಂದು question paper, model question paper. Already ಇದು ಬೇರೆ ಒಂದು ಡಿಸ್ಟಿಕ್ಗಳಲ್ಲಿ ಆಗಿರುವಂತಹ ಒಂದು ಕ್ವಶನ್ ಪೇಪರ್. ಇಲ್ಲಿ ಮುಖ್ಯವಾಗಿ ನಿಮಗೆ first P U C ಸಮಾಜಶಾಸ್ತ್ರಕ್ಕೆ ಅನ್ವಯವಾಗುವಂತಹ ಒಂದು ಕ್ವಶನ್ ಪೇಪರ್ ಇದು. ಸಮಾಜಶಾಸ್ತ್ರ ಸಮಯ ಒಂದು ಗಂಟೆ, ಒಂದೂವರೆ ಗಂಟೆ ನಿಮಗೆ ಅವಕಾಶ ಇರುತ್ತೆ. ಅಂಕಗಳು ನಲವತ್ತು ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಹಾಗಾದರೆ ದ್ವಿತೀಯ ಕಿರು ಪರೀಕ್ಷೆಯ ಒಂದು ಮಾಡೆಲ್ ಕ್ವಶನ್ ಹೇಗಿರುತ್ತೆ ಅಂದರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೀಬೇಕು. ಇಲ್ಲಿ ನಾಲ್ಕು ಪ್ರಶ್ನೆಗಳು ಇರುತ್ತೆ, ಒಂದು ಪ್ರಶ್ನೆಗೆ ಒಂದು ಅಂಕ ಇರುತ್ತೆ. ಹಾಗಾದರೆ ಈಗ ಜೀವ ಸಂಕುಲಗಳ ಉಗಮ ಕೃತಿಯ ಕರ್ತೃ, ನಾಲ್ಕು ಮಲ್ಟಿಪಲ್ ಚಾಯ್ಸ್ ಕೇಳ್ತಾರೆ. ಸಾಮಾಜಿಕ ವಿಕಾಸ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು, ಸಂಶೋಧನೆ ಎಂದರೆ, ಹಾಗೆ ಪ್ರಾಥಮಿಕ ದತ್ತಾಂಶದ ಮೂಲ. ಈ ನಾಲ್ಕು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳು. ಖಾಲಿ ಬಿಟ್ಟ ಸ್ಥಳಗಳಿಗೆ ಆವರಣದಲ್ಲಿ ಕೊಟ್ಟಿರುವ ಸರಿಯಾದ ಉತ್ತರಗಳನ್ನು ಆರಿಸಿ ಬರೀಬೇಕು. ಇಲ್ಲಿ ಮೂರು ಪ್ರಶ್ನೆಗಳು, ಇಲ್ಲಿ ಕೂಡ ಒಂದು ಅಂಕದ ಪ್ರಶ್ನೆಗಳಿರ್ತದೆ. ಇದು ಬಿಟ್ಟ ಸ್ಥಳ ಇರುತ್ತೆ, ಓಕೆನಾ. ಸಾಮಾಜಿಕ ಸಂರಚನೆ ಮತ್ತು ಕಾರ್ಯಗಳಲ್ಲಿ ಉಂಟಾದ ಬದಲಾವಣೆ ಯಾವುದು, ಅನ್ವೇಷಣೆ ಎಂದರೆ ಯಾವುದು, ಅವಲೋಕನೆ ಎಂದರೆ ಡ್ಯಾಶ್. ಈ ರೀತಿಯಲ್ಲಿ ನಿಮಗೆ ಕೇಳ್ತಾರೆ. ಇಲ್ಲಿ ಕೆಳಗಡೆನೆ ನಿಮಗೆ ಕೊಟ್ಟಿರ್ತಾರೆ. ಇವುಗಳನ್ನು ಸರಿಯಾದ ರೀತಿಯಲ್ಲಿ ಕ್ರಮವಾಗಿ ನೀವು ಆರಿಸಿ ಬರಿಬೇಕು. ಹೊಂದಿಸಿ ಬರೆಯಿರಿ. ಸಾಮಾಜಿಕ ವಿಕಾಸ, ಆವಿಷ್ಕಾರ, ಸಾಮಾಜಿಕ ಸಂಶೋಧನೆ ಈ ರೀತಿಯಲ್ಲಿ ಇದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ತಲಾ ಒಂದು ವಾಕ್ಯದಲ್ಲಿ ಉತ್ತರಿಸ ಉತ್ತರಿಸಬೇಕು. ನಾ ಒಂದು ಅಂಕ್ ಒಂದು ಪ್ರಶ್ನೆಗೆ ಒಂದು ಅಂಕ ಇರುತ್ತೆ. ವಲಸೆ ಎಂದರೇನು, ವಿಶ್ವ ಗ್ರಾಮವನ್ನು ವ್ಯಾಖ್ಯಾನಿಸಿ, ದತ್ತಾಂಶ ಎಂದರೇನು, ಪ್ರಶ್ನಾವಳಿ ಎಂದರೇನು, ಈ ರೀತಿಯಲ್ಲಿ ಕೇಳ್ತಾರೆ. ಈ ಕೆಳಗಿನ ಯಾವುದಾದ್ರೂ ಮೂರು ಪ್ರಶ್ನೆಗಳಿಗೆ ತಲಾ ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರ ನೀಡಬೇಕು. ನೈಸರ್ಗಿಕ ಭೌಗೋಳಿಕ ಅಂಶಗಳಿಂದ ಆಗುವ ಪರಿವರ್ತನೆಗೆ ಯಾವುದಾದ್ರೂ ಎರಡು ಉದಾಹರಣೆಗಳನ್ನು ಬರೀಬೇಕು. ಸಾಮಾಜಿಕ ಪರಿವರ್ತನೆಗೆ ಕಾರಣವಾದ ಯಾವುದಾದ್ರೂ ಎರಡು ಸಾಮಾಜಿಕ ಶಾಸನಗಳನ್ನು ಹೆಸರಿಸಿ. ಸಂದರ್ಶನದ ಎರಡು ವಿಧಗಳನ್ನು ತಿಳಿಸಬೇಕು. ಸಾಮಾಜಿಕ ಸಂಶೋಧನೆಯ ಪ್ರಾಮುಖ್ಯತೆ ಯಾವುದಾದ್ರೂ ಎರಡು ಅಂಶಗಳನ್ನು ಹೆಸರಿಸಬೇಕು. ಈ ಕೆಳಗಿನ ಯಾವುದಾದ್ರೂ ಎರಡು ಪ್ರಶ್ನೆಗಳಿಗೆ ತಲಾ ಹದಿನೈದು ವಾಕ್ಯಗಳಲ್ಲಿ ಉತ್ತರಿಸ್ ಉತ್ತರಿಸಬೇಕು. ಇಲ್ಲಿ ಎರಡು ಒಂದು ಅಂಕಕ್ಕೆ ಐದು ಅಂಕಗಳಿರುತ್ತದೆ. ಸಾಮಾಜಿಕ ಪರಿವರ್ತನೆಯ ಗುಣಲಕ್ಷಣಗಳನ್ನು ವಿವರಿಸಿ, ಸಾಮಾಜಿಕ ಪರಿವರ್ತನೆಯಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಅಂಶಗಳ ಪಾತ್ರ ವಿವರಿಸಿ, ಸಾಮಾಜಿಕ ಸಂಶೋಧನೆಯಲ್ಲಿ ಮಾಧ್ಯಮಿಕ ಮೂಲದ ಮಾಹಿತಿ ದತ್ತಾಂಶವನ್ನು ಚರ್ಚಿಸಿ. ಇದೆಲ್ಲ ಮೋಸ್ಟ್ ಇಂಪಾರ್ಟೆಂಟ್.
ಸೆವೆಂತ್ ಒನ್, ಈ ಕೆಳಗಿನ ಯಾವುದಾದ್ರೂ ಒಂದು ಪ್ರಶ್ನೆಗಳಿಗೆ ತಲಾ ಮೂವತ್ತು ವಾಕ್ಯಗಳಲ್ಲಿ ಉತ್ತರ ನೀಡಬೇಕು. ಸಾಮಾಜಿಕ ಪರಿವರ್ತನೆಯ ಪ್ರತಿರೋಧಕ ಅಂಶಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಬೇಕು. ಸಾಮಾಜಿಕ ಸಂಶೋಧನೆಯಲ್ಲಿ ಮಾಹಿತಿ ಸಂಗ್ರಹಣೆಯ ಸಲಕರಣೆಗಳು ಮತ್ತು ತಂತ್ರಗಳನ್ನು ಕುರಿತು ಸಂಕ್ಷಿಪ್ತವಾಗಿ ವಿವರಿಸಬೇಕು. ಓಕೆನಾ? ಇದು ಮೋಸ್ಟ್ ಇಂಪಾರ್ಟೆಂಟ್ ಇರುವಂತಹ ಒಂದು ಮಾಡ್ ಕಿರು ಪರೀಕ್ಷೆಯ ಮಾಡೆಲ್ ಕ್ವಶನ್ ಪೇಪರ್. ಈ ಕ್ವಶನ್ಸ್ಗಳು ಕೂಡ ನಿಮಗೆ ರಿಪೀಟ್ ಆಗುವಂತಹ ಹಂಡ್ರೆಡ್ ಪರ್ಸೆಂಟೇಜ್ ನಿಜ ಆಗಿರುತ್ತೆ. ಓಕೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ಸೆಕೆಂಡ್ ಇಯರ್ ಕೂಡ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಬಿಡ್ತಾ ಇದ್ದೇನೆ. Okay, thank you friends, thank you.